ಈ ಕಥೆಯ ಹೆಸರು ಬೆಕ್ಕಿನ ಸೊಕ್ಕು ಅಂತ. ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಒಬ್ಬ ರೈತ ವಾಸ ಮಾಡ್ತಾ ಇದ್ದ. ಆ ರೈತ ಒಂದು ಬೆಕ್ಕನ್ನ ಸಾಕಿದ್ದ. ಅದನ್ನು ತುಂಬಾ ಚೆನ್ನಾಗಿ ಅಕ್ಕರೆಯಿಂದ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ. ಹಾಗೆಯೇ ಆ ರೈತನ ಹತ್ರ ಒಂದು ಕಪ್ಪು ಬಣ್ಣದ ಹಸು ಇತ್ತು. ಆ ಹಸು ಪ್ರತಿದಿನ ಹಾಲು ಕೊಡ್ತಾ ಇತ್ತು. ಆ ಹಸು ಕೊಡುವ ಹಾಲು ಕುಡಿದು ಬೆಕ್ಕು ತುಂಬಾ ಸೊಕ್ಕಿನಿಂದ ಬೆಳೆದಿತ್ತು. ಅಲ್ಲದೆ ಅದಕ್ಕೆ ಕೊಬ್ಬು ಸಹ ಬಂದಿತ್ತು, ಅಹಂಕಾರ ಸಹ ಬಂದಿತ್ತು, ಗರ್ವ ಸಹ ಬಂದಿತ್ತು. ಹೀಗಾಗಿ ಆ ಬೆಕ್ಕು ರೈತನ ದವಸ ಧಾನ್ಯಗಳನ್ನು ತಿಂದು ಹಾಳು ಮಾಡುತ್ತಿದ್ದ ಇಲಿ ಹೆಗ್ಗಣಗಳನ್ನು ಕಂಡರೂ ಅವುಗಳನ್ನು ಬೇಟೆಯಾಡದೆ ಸದಾ ಕೊಬ್ಬಿನಿಂದ ಮಲಗಿಕೊಂಡೇ ಇರುತ್ತಿತ್ತು. ಆ ಬೆಕ್ಕು ಯಾವಾಗಲೂ ಸೋಮಾರಿತನದಿಂದಲೇ ಬದುಕುತ್ತಿತ್ತು. ಇದನ್ನು ಗಮನಿಸಿದ ಹಸು ಬೆಕ್ಕಿಗೆ ಕೇಳಿತು, ಬೆಕ್ಕೇ ಬೆಕ್ಕೇ, ಹೀಗೆ ಸೋಮಾರಿಯಾಗಿ ಬಾಳೋದು ಸರಿನಾ? ಯಜಮಾನನ ದವಸವನ್ನು ಹಾಳು ಮಾಡುತ್ತಿರುವ ಇಲಿಗಳನ್ನು ಬೇಟೆಯಾಡುತ್ತಿಲ್ಲ ನೀನು, ಯಾಕೆ? ಮಾಲೀಕನಿಗೆ ಅನ್ಯಾಯ ಮಾಡುವುದು ಸರಿನಾ, ನ್ಯಾಯವಾ ಎಂದು ಕೇಳಿತು. ಬೆಕ್ಕು ಕಣ್ಣು ಕೆಂಪಗೆ ಮಾಡಿಕೊಂಡು ಮೀಸೆ ಕುಣಿಸುತ್ತಾ, ಎಲ್ಲ ಹಸುವೇ, ನೀನು ನನಗೇ ಬುದ್ಧಿ ಹೇಳುವಂತೆ ಆದೆಯಾ? ನನಗೆ ಬುದ್ಧಿ ಹೇಳುತ್ತಿದ್ದೀಯ ನೀನು? ನಿಂಗ್ಯಾಕೆ ಉಸಾಬರಿ ಎಂದು ಮೂದಲಿಸಿತು. ಹಸು ಬೆಕ್ಕಿಗೆ ಬುದ್ಧಿ ಕಲಿಸುವ ಉಪಾಯವೊಂದನ್ನು ಮಾಡಿ ಅಂದಿನಿಂದ ಅದು ಹಾಲು ಕರೆಯುವುದನ್ನು ನಿಲ್ಲಿಸಿತು. ಆಗ ಬೆಕ್ಕಿಗೆ ಹಾಲು ಸಿಗದೆ ಉಪವಾಸ ಮಲಗಬೇಕಾಯಿತು. ಹೀಗೆ ಹಲವಾರು ದಿನಗಳು ಹಸು ಹಾಲು ಕರೆಯುವುದನ್ನು ನಿಲ್ಲಿಸಿಯೇ ಬಿಟ್ಟಿತು. ಹಾಲು ಮೊಸರು ದೊರಕದೆ ಬೆಕ್ಕು ಉಪವಾಸದಿಂದ ಪರದಾಡುವಂತಾಯಿತು. ಆಗ ಬೆಕ್ಕಿಗೆ ತನ್ನ ತಪ್ಪಿನ ಅರಿವಾಯಿತು. ಅಕ್ಕರೆಯಿಂದ ಸಾಕಿ ಸಲಹಿದ ಮಾಲೀಕನ ದುಡಿಮೆಯ ಫಲವನ್ನು ಹಾಳು ಮಾಡುವ ಇಲಿ ಹೆಗ್ಗಣಗಳನ್ನು ಬೇಟೆಯಾಡುವುದಕ್ಕೆ ಶುರು ಮಾಡಿತು. ಅಂದಿನಿಂದ ರೈತನಿಗೆ ಸಹಕಾರಿಯಾಗಿ ಬದುಕತೊಡಗಿತು. ಇದರಿಂದ ಹರುಷಗೊಂಡ ಹಸು ಮತ್ತೆ ಹಾಲು ಕರೆಯಲು ಪ್ರಾರಂಭಿಸಿತು. ಬೆಕ್ಕು ಮತ್ತೆ ಹಾಲು ಮೊಸರನ್ನು ತಿಂದು ಸಂತೋಷದಿಂದ ಬದುಕುತ್ತಿತ್ತು. ಈ ಕಥೆಯ ನೀತಿ ಏನಪ್ಪಾ ಅಂದ್ರೆ, ಗರ್ವದಿಂದ ಸುಖವಿಲ್ಲ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಕರ್ತವ್ಯವನ್ನು ಮರೆಯಬಾರದು ಮತ್ತು ಗರ್ವದಿಂದ ಬದುಕಬಾರದು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಹಲವಾರು ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.